ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ಪ್ರಿಪ್ರೇಷನ್ ಸಲುವಾಗಿ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಹತ್ತು ಪ್ರಶ್ನೆಗಳನ್ನು ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ನಿಮಗೆಲ್ಲ ಗೊತ್ತಿರುವಾಗಿ ರಿಸರ್ಚ್ ಆಪ್ಟಿಟ್ಯೂಡ್ನಿಂದ ಐದು ಪ್ರಶ್ನೆಗಳು ನಿಮ್ಮ ಒಂದು ಪೇಪರ್ ಒನ್ನಲ್ಲಿ ಬಂದೇ ಬರ್ತವೆ ಸೊ ನೀವೇನಾದರೂ ರಿಸರ್ಚ್ ಆಪ್ಟಿಟ್ಯೂಡನ್ನು ಸರಿಯಾಗಿ ಓದ್ಕೊಂಡ್ರೆ ಇಲ್ಲಿ ಬರುವ ಐದು ಪ್ರಶ್ನೆಗಳನ್ನು ನೀವು ಸರಿಯಾಗಿ ಸಾಲ್ವ್ ಮಾಡ್ಬೋದು ಸೊ ಯಾವ ರೀತಿ ನಾವು ತೇರಿಯನ್ನು ಓದ್ತಿ ಅದರ ಜೊತೆಗೆ ಎಮ್ ಸಿ ಕ್ಯೂ ಅನ್ನು ಸಾಲ್ವ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಅದೇ ರೀತಿ ಇಲ್ಲಿ ಎಮ್ ಸಿ ಕ್ಯೂಗಳಿಗೆ ಹೋಗುವ ಮೊದಲು ನೀವೇನಾದರೂ ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ಪೇಪರ್ ಒನ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಲರ್ ಸಲುವಾಗಿ ನಾವು ಕಾಂಪ್ರಿಯೆನ್ಸಿವ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಲೆಕ್ಚರ್ಸ್ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಇದರ ಜೊತೆಗೆ ಕಂಪ್ಲೀಟ್ ನೋಟ್ಸ್ ಅನ್ನ ಕೂಡ ನೀಡ್ತಾ ಇದ್ದೀವಿ ಮತ್ತೆ ಫೈವ್ ತೌಸಂಡ್ ಪ್ಲಸ್ ಎಂ ಸಿ ಎಫ್ ಕೂಡ ನಿಮಗೆ ಸಿಗ್ತಾ ಇದೆ ಸೊ ಎಲ್ಲ ಮಟೀರಿಯಲ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ ಕೇವಲ ತ್ರೀ ತೌಸಂಡ್ ರುಪೀಸ್ ನಲ್ಲಿ ಸೊ ನೀವೇನಾದ್ರೂ ಇಮಿಡಿಯೇಟ್ಲಿ ಜಾಯಿನ್ ಆದರೆ ನಿಮಗೆ ಒನ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಬಂದ್ಬಿಟ್ಟು ಆ ಟೂ ತೌಸಂಡ್ ರುಪೀಸ್ ನಲ್ಲಿ ನೀವು ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಬಹುದು ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಇಂದ ಡೌನ್ಲೋಡ್ ಮಾಡ್ಕೊಳ್ಬಹುದು ಡೌನ್ಲೋಡ್ ಮಾಡ್ಕೊಂಡ್ ನಂತರ ನೀವು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿಯನ್ನು ಬಳಸಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ರಿಜಿಸ್ಟರ್ ಮಾಡಿದ ನಂತರ ಇಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ನೆಕ್ಸ್ಟ್ ಈ ಒಂದು ಇಂಟರ್ಫೇಸ್ ಬರ್ತಾ ಇದೆ ಇಲ್ಲಿ ಕರ್ನಾಟಕ ಸೆಟ್ ಪೇಪರ್ ಒನ್ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಎಲ್ಲ ಓವರ್ವ್ಯೂ ಕಾಣ್ತಾ ಇದೆ ಕಂಟೆಂಟ್ ಅಂತ ಇದೆ ಸೊ ಇಲ್ಲಿ ಎಲ್ಲ ನಮ್ಮ ಥೇರಿ ಲೆಕ್ಚರ್ಸ್ ಫಿಫ್ಟಿ ಪ್ಲಸ್ ಎಮ್ ಸಿ ಕ್ಯೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮಾಕ್ ಟೆಸ್ಟ್ ಪ್ರಾಕ್ಟೀಸ್ ಎಮ್ ಸಿ ಕ್ಯೂ ಸೆಟ್ ಕಾಂಪಿನ್ಸಿವ್ ನೋಟ್ಸ್ ಎಲ್ಲವೂ ಕೂಡ ನಿಮಗೆ ಈ ಒಂದೇ ಆಪ್ ನಲ್ಲಿ ದೊರೀತಾ ಇದೆ ಎಸ್ ಫ್ರೆಂಡ್ಸ್ ಲೆಟೆಸ್ಟ್ ಕ್ವಶನ್ಸ್ ಇಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಡ್ಯಾಶ್ ಇಸ್ ದ कैरेक्टरिस्टिक ಆಫ್ qualitative research ಆಪ್ಷನ್ ಎ ಎಂಪಾಸಿಸ್ ಆನ್ ന്യൂಮರಿಕಲ್ ಡೇಟಾ ಆಪ್ಷನ್ ಬಿ ಫೋಕಸ್ ಆನ್ ಸ್ಟಾಟಿಸ್ಟಿಕಲ್ ಅನಾಲಿಸಿಸ್ ಆಪ್ಷನ್ ಸಿ ಇಂಡೆಪ್ತ್ ಎಕ್ಸ್‌ಪ್ಲೋರೇಷನ್ ಆಫ್ ಮೀನಿಂಗ್ಸ್ ಅಂಡ್ ಎಕ್ಸ್‌ಪೀರಿಯೆನ್ಸಸ್ ಆಪ್ಷನ್ ಡಿ ಸ್ಟ್ರಿಕ್ಟ್ ಅಡಹರೆನ್ಸ್ ಟು ಎಕ್ಸ್‌ಪೀರಿಯೆಮೆಂಟಲ್ ಡಿಸೈನ್ಸ್ ಸೋ ಇಲ್ಲಿ ಕನ್ನಡದಲ್ಲಿ ಡ್ಯಾಶ್ ಇದು ಗುಣಾತ್ಮಕ ಸಂಶೋಧನೆ ಲಕ್ಷಣವಾಗಿದೆ ಅಂತ ಇದೆ ಆಪ್ಷನ್ ಎ ಸಾಂಖ್ಯಿಕ ದತ್ತಾಂಶಕ್ಕೆ ಒತ್ತು ಆಪ್ಷನ್ ಬಿ ಸಂಖ್ಯಾಶಾಸ್ತ್ರೀಯ ವಿಶ್ಲೇಷಣೆಯ ಮೇಲೆ ಗಮನ ಆಪ್ಷನ್ ಸಿ ಅರ್ಥಗಳು ಮ ಅರ್ಥ ಮತ್ತು ಅನುಭವಗಳ ಆಳವಾದ ಪರಿಶೋಧನೆ ಆಪ್ಷನ್ ಡಿ ಪ್ರಾಯೋಗಿಕ ವಿನ್ಯಾಸಗಳಿಗೆ ಕಟ್ಟುನಿಟ್ಟಾದ ಅನುಸರಣೆ ಸೊ ಯಾವಾಗ ಈ ಕ್ವಾಲಿಟೇಟಿವ್ ರಿಸರ್ಚ್ ಅಂತ ಬರುತ್ತೆ ಸೊ ಕ್ವಾಲಿಟೇಟಿವ್ ರಿಸರ್ಚ್ನಲ್ಲಿ ಏನು ಮಾಡ್ತಾ ಇದ್ದೀವಿ ಯಾವುದೇ ಒಂದು ವಿಷಯವನ್ನು ಇನ್ಡೆಪ್ತಾಗಿ ಅತಿ ಆಳವಾಗಿ ಅಧ್ಯಯನವನ್ನು ಮಾಡ್ತೀವಿ ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಸೊ ಡೆಪ್ತ್ ಎಕ್ಸ್ಪ್ಲೋರೇಷನ್ ಆಫ್ ಮೀನಿಂಗ್ಸ್ ಆ್ಯಂಡ್ ಎಕ್ಸ್ಪೀರಿಯೆನ್ಸಸ್ ಇಟ್ ಈಸ್ ದ ಕ್ಯಾರೆಕ್ಟರಿಸ್ಟಿಕ್ ಆಫ್ ಕ್ವಾಲಿಟೇಟಿವ್ ರಿಸರ್ಚ್ ಇಲ್ಲಿ ಯಾವುದೇ ಒಂದು ವಿಷಯ ಅಥವಾ ಸಂಗತಿ ಅರ್ಥವನ್ನ ಮತ್ತೆ ಅನುಭವವನ್ನು ಅತಿ ಆಳವಾಗಿ ಅಧ್ಯಯನ ಮಾಡುವುದು ಗುಣಾತ್ಮಕ ಸಂಶೋಧನೆಯ ಒಂದು ಲಕ್ಷಣವಾಗಿದೆ ಸೊ ವೆನ್ ಇಟ್ ಕಮ್ಸ್ ಟು ಕ್ವಾಲಿಟೇಟಿವ್ ರಿಸರ್ಚ್ ಸೊ ಕ್ವಾಲಿಟೇಟಿವ್ ರಿಸರ್ಚ್ ಇಟ್ ಇಸ್ ಅ ಟೈಪ್ ಆಫ್ ರಿಸರ್ಚ್ ಫೋಕಸಸ್ ಆನ್ ಗ್ಯಾದರಿಂಗ್ ಅಂಡ್ ಅನಲೈಸಿಂಗ್ ಅನಲೈಸಿಂಗ್ ನಾನ್ ನ್ಯೂಮರಿಕಲ್ ಡೇಟಾ ಟು ಗೇನ್ ಅ ಡೀಪರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಹ್ಯೂಮನ್ ಬಿಹೇವಿಯರ್ ಸೊ ಈ ಒಂದು ಗುಣಾತ್ಮಕ ಸಂಶೋಧನೆಯಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಪರಿ ಈ ಒಂದು ನಾನ್ ನ್ಯೂಮರಿಕಲ್ ಡೇಟಾ ಅಂತಂದ್ರೆ ಗುಣಾತ್ಮಕ ದತ್ತಾಂಶಗಳ ಬಗ್ಗೆ ಕ್ವಾಲಿಟೇಟಿವ್ ಡೇಟಾ ಬಗ್ಗೆ ಅಧ್ಯಯನವನ್ನು ಮಾಡ್ತೀವಿ ಸೊ ಇಲ್ಲಿ ಯಾವುದೇ ಒಬ್ಬ ಮನುಷ್ಯನ ವರ್ತನೆಯನ್ನ ಅಧ್ಯಯನ ಮಾಡಲು ಕ್ವಾಲಿಟೇಟಿವ್ ರಿಸರ್ಚ್ ತುಂಬಾನೇ ಸಹಾಯ ಮಾಡುತ್ತೆ ಸೊ ಇದು ಇಟ್ ಏಮ್ಸ್ ಟು ಎಕ್ಸ್ಪ್ಲೋರ್ ವಾಯ್ ಅಂಡ್ ಹೌ ದೆನ್ ಇದು ಯಾಕೆ ಮತ್ತೆ ಹೇಗೆ ಎಂಬುದರ ಮೇಲೆ ಹೆಚ್ಚು ಒತ್ತನ್ನು ನೀಡ್ತಾ ಇದೆ ಸೊ ದಿಸ್ ಇಸ್ ಅಬೌಟ್ ಕ್ವಾಲಿಟೇಟಿವ್ ರಿಸರ್ಚ್ ದೆನ್ ನೆಕ್ಸ್ಟ್ ಕ್ವೆಶನ್ ಇಸ್

ಆಪ್ಷನ್ ಎ ಇದು ಪ್ರಾಯೋಗಿಕ ಪುರಾವೆಗಳ ಮಹತ್ವವನ್ನು ನಿರ್ಲಕ್ಷಿಸ್ತಾ ಇದೆ ಆಪ್ಷನ್ ಬಿ ಇದು ಸಂಕೀರ್ಣ ಸಾಮಾಜಿಕ ವಿದ್ಯಮಾನವನ್ನು ಅತಿಯಾಗಿ ಸರಳೀಕರಿಸುತ್ತದೆ ಆಪ್ಷನ್ ಸಿ ಇದು ವ್ಯಕ್ತಿನಿಷ್ಠ ವ್ಯಾಖ್ಯಾನಗಳಿಗೆ ಹೆಚ್ಚು ಒತ್ತು ನೀಡುತ್ತದೆ ಆಪ್ಷನ್ ಡಿ ಇದು ಸಂಶೋಧನೆಯಲ್ಲಿ ಪಕ್ಷಪಾತ ಮತ್ತು ವೈಯಕ್ತಿಕ ಅಭಿಪ್ರಾಯಗಳನ್ನು ಪ್ರೋತ್ಸಾಹಿಸುತ್ತದೆ ಸೊ ಯಾವಾಗ ಈ ಪೋಸ್ಟ್ ಪೋಸ್ಟ್ ಪಾಸಿಟಿವಿಸಮ್ ಇನ್ ರಿಸರ್ಚ್ ಆ್ಯಂಡ್ ಪೋಸ್ಟ್ ಪಾಸಿಟಿವಿಸಮ್ ಇನ್ ರಿಸರ್ಚ್ ಅಂತ ಎರಡು ಪ್ರಕಾರ ಪ್ರಕಾರಗಳಿವೆ ಸೊ ಇಲ್ಲಿ ಪಾಸಿಟಿವಿಸಮ್ ಇನ್ ರಿಸರ್ಚ್ ಬಂದಾಗ ಹಲವಾರು ಲಿಮಿಟ್ಸ್ ಕೂಡ ಇವೆ ಈ ಪಾಸಿಟಿವಿಸಮ್ ಇನ್ ರಿಸರ್ಚ್ ಗೆ ಸೊ ಇಲ್ಲಿ ಒಂದು ಮುಖ್ಯವಾದ ಲಿಮಿಟೇಷನ್ ಅಂತಂದ್ರೆ ಇಟ್ ಟೆನ್ಸ್ ಟು ಓವರ್ ಸಿಂಪ್ಲಿಫೈ ಕಾಂಪ್ಲೆಕ್ಸ್ ಸೋಷಿಯಲ್ ಪಿನೋಮಿನಾ ಸೊ ಇದು ಸಂಕೀರ್ಣ ಸಾಮಾಜಿಕ ವಿದ್ಯಮಾನವನ್ನು ಅತಿಯಾಗಿ ಸರಳೀಕರಿಸುತ್ತದೆ ಇದು ಸಕಾರಾತ್ಮಕವಾದ ಒಂದು ಮಿತಿಯಾಗಿದೆ ಸೊ ದ ನೆಕ್ಸ್ಟ್ ಕ್ವೆಶನ್ ಇಸ್ ಡ್ಯಾಶ್ ಈಸ್ ರೆಫರ್ಡ್ ಆಸ್ ಸೈಟೇಷನ್ ಇನ್ ದ ಅಕಾಡೆಮಿಕ್ ರೈಟಿಂಗ್ Option A, a reference to the author's personal experiences. Option B, a way of giving proper credit to the original source of information. Option C, a fictional element added to enhance the narrative. Option D, a personal opinion included without supporting evidence. So, dash, section then uleka, citation Citation option A, leka uleka. ಆಪ್ಷನ್ ಬಿ ಮಾಹಿತಿಯ ಮೂಲ ಮೂಲಕ್ಕೆ ಸರಿಯಾದ ಮನ್ನಣೆ ನೀಡುವ ಒಂದು ಮಾರ್ಗ ಆಪ್ಷನ್ ಸಿ ನಿರೂಪಣೆಯನ್ನು ಹೆಚ್ಚಿಸಲು ಕಾಲ್ಪನಿಕ ಅಂಶವನ್ನು ಸೇರಿಸುವುದು ಆಪ್ಷನ್ ಡಿ ಬೆಂಬಲಿಸುವ ಪುರಾವೆಗಳಿಲ್ಲದೆ ವೈಯಕ್ತಿಕ ಅಭಿಪ್ರಾಯವನ್ನು ಸೇರಿಸಲಾಗಿದೆ ಸೊ ಸೈಟೇಶನ್ ಇಟ್ ಮೀನ್ಸ್ ದಟ್ ಇಟ್ ಈಸ್ ಅ ವೇ ಆಫ್ ಗಿವಿಂಗ್ ಪ್ರಾಪರ್ ಕ್ರೆಡಿಟ್ ಟು ದ ಒರಿಜಿನಲ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಇಟ್ ಮೀನ್ಸ್ ದಟ್ ಆರ್ ಮೆನ್ಷನಿಂಗ್ ದ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಫ್ರಮ್ ವೇರ್ ವಿ ಆರ್ ಕಲೆಕ್ಟಿಂಗ್ ದ ಡೇಟಾ ದಟ್ ಸೋರ್ಸ್ ವಿ ವಿರ್ ಗೋಯಿಂಗ್ ಟು ಮೆನ್ಷನ್ ಹಿಯರ್ ಸೊ ಇಲ್ಲಿ ಉಲ್ಲೇಖ ಸೈಟೇಶನ್ ಅಂತಂದ್ರೆ ಯಾವ ಒಂದು ಮೂಲದಿಂದ ನಾವು ಮಾಹಿತಿಯನ್ನು ಪಡಿತಾ ಇದ್ದೀವಿ ಆ ಮಾಹಿತಿಯನ್ನು ನಮ್ಮ ರಿಸರ್ಷನ್ ನಲ್ಲಿ ನಾವು ಹೇಳ್ತಾ ಇದ್ದೀವಿ ಸೊ ಹೀಗಾಗಿ ಆಪ್ಷನ್ ಬಿ ಮಾಹಿತಿಯ ಮೂಲಕ್ಕೆ ಸರಿಯಾದ ಮನ್ನಣೆ ನೀಡುವ ಒಂದು ಮಾರ್ಗಕ್ಕೆ ನಾವು ಸೈಟೇಷನ್ ಅಂತ ಕರೀತಾ ಇದ್ದೀವಿ ಸೊ ಸೈಟೇಷನ್ಸ್ ಆರ್ ಅಪ್ ಗಿವಿಂಗ್ ಕ್ರೆಡಿಟ್ ವೆನ್ ಸರ್ಟೆನ್ ಮಟೀರಿಯಲ್ ಇನ್ ಯುವರ್ ವರ್ಕ್ ಕೇಮ್ ಫ್ರಮ್ ಅನದರ್ಸ್ ಸೊ ನಾವು ಯಾವಾಗ ಬೇರೆ ಮೂಲಗಳಿಂದ ಸೆಕೆಂಡರಿ ಡೇಟಾ ಅಂತ ಅಂತಂದ್ರೆ ಮಾಧ್ಯಮಿಕ ದತ್ತಾಂಶಗಳಿಂದ ಮಾಹಿತಿಯನ್ನು ಪಡಿತಾ ಇದೀವಿ ಆ ಮಾಹಿತಿಯನ್ನು ಎಲ್ಲಿಂದ ಪಡೆದಿದ್ದೀವಿ ಅಂತ ನಮ್ಮ ರಿಸರ್ಚ್ ನಲ್ಲಿ ಉಲ್ಲೇಖಿಸ್ತಾ ಇದ್ದೀವಿ ಸೊ ಇಟ್ ಗೀವ್ಸ್ ಯುವರ್ ರೀಡರ್ಸ್ ದ ಇನ್ಫಾರ್ಮೇಶನ್ ನೆಸಸರಿ ಟು ಫೈನ್ ದಟ್ ಸೋರ್ಸ್ ಅಗೇನ್ ಇಟ್ ಪ್ರೊವೈಡ್ಸ್ ಅನ್ ಇಂಪಾರ್ಟೆಂಟ್ ರೂಡ್ ಮ್ಯಾಪ್ ಟು ಯುವರ್ ರಿಸರ್ಚ್ ಪ್ರೊಸೆಸ್ ಇದರಿಂದ ರಿಸರ್ಚ್ ಅನ್ನು ಅಧ್ಯಯನ ಮಾಡುವವರಿಗೆ ಅದನ್ನು ಓದುವವರಿಗೆ ಎಲ್ಲಿಂದ ಮಾಹಿತಿಯನ್ನು ಪಡೆದಿದ್ದಾರೆ ಎಂಬುದರ ಬಗ್ಗೆ ಜ್ಞಾನ ಸಿಗ್ತಾ ಇದೆ ದ ನೆಕ್ಸ್ಟ್ ಕ್ವಶನ್ ಇಸ್ ಡ್ಯಾಶ್ ಟೈಪ್ ಆಫ್ ರಿಸರ್ಚ್ ಮಿಸ್ ಕಂಡಕ್ಟ್ ಇನ್ವಾಲ್ ಮೇಕಿಂಗ್ ಅಪ್ ಆರ್ ಪಾಲ್ಸಿಫೈಯಿಂಗ್ ಡೇಟಾ ಆಪ್ಷನ್ ಎ ಪ್ಲೇಗರಿಜಮ್ ಆಪ್ಷನ್ ಬಿ ಫ್ಯಾಬ್ರಿಕೇಶನ್ ಆಪ್ಷನ್ ಸಿ ಮಿಸ್ ಇಂಟರ್ಪ್ರಿಟೇಷನ್ ಆಪ್ಷನ್ ಡಿ ಬಯಾಸಲ್ ಸಂಪ್ಲಿಂಗ್ ಡ್ಯಾಶ್ ಸಂಶೋಧನಾ ದುಷ್ಕೃತ್ಯದ ಪ್ರಕಾರ ಡೇಟಾವನ್ನು ತಯಾರಿಸುವುದು ಅಥವಾ ಸುಳ್ಳು ಹೇಳುವುದನ್ನ ಒಳಗೊಂಡಿರುತ್ತದೆ ಅಂದ್ರೆ ಇಲ್ಲಿ ನಾವು ಸಂಶೋಧನೆಯನ್ನ ಮಾಡ್ತಾ ಇಲ್ಲ ದತ್ತಾಂಶಗಳನ್ನ ನಾವು ಸಂಗ್ರಹಣೆ ಮಾಡ್ತಾ ಇಲ್ಲ ಆದ್ರೂ ಕೂಡ ಸುಳ್ಳು ದತ್ತಾಂಶಗಳನ್ನ ನೀಡ್ತಾ ಇದೀವಿ ಇದಕ್ಕೆ ಏನಂತ ಕರಿತೀವಿ ಪ್ಲೇಗರಿಸ ಅಂದ್ರೆ ಕೃತಿ ಚೌರ್ಯ ಫ್ಯಾಬ್ರಿಕೇಶನ್ ತಪ್ಪು ವ್ಯಾಖ್ಯಾನ ಪಕ್ಷಪಾತದ ಮಾದರಿ సో హియర్ ద రైట్ ఆన్సర్ ఇస్ ఆప్షన్ బి ఇట్ ఈస్ నోన్ అస్ ది ఫ్యాబ్రికేషన్ సో సంశోధనయల్లి యావ్ సంశోధనయ్ దత్తాంశిస్తాయి అతను సుళ్ళు దత్తాంశి అదే రీసెర్చ్ ఫ్రికేషన్ రీసర్చ్న మిస్ కండక్ట్ ఆ సో ఫ్యాబ్రికేషన్ ఇట్ రిఫర్స్ టు ద ప్రాక్టీస్ ఆఫ్ మేకింగ్ అప్ డేటా without having done the required research and really the data collection the the next question is dash ict tool is essential for creating and managing bibliographies in research papers option is statistical software option b reference management uh, software option c spreadsheet software ఆప్షన్ డి ప్రోజెక్ట్ మ్యనేజ్మెంట్ సాఫ్ట్వేర్ డ్యాష్ సంశోధనా ప్రబంధి గ్రంథ సూచి గ్రాఫిన్న రచసలు మనం నిర్వహించి సాధన బీ ఆప్షన్ ఎ సంఖ్యాశాస్త్రీయ సాఫ్ట్వేర్ ఆప్షన్ బి ఉల్లేఖ నిర్వహణ సాఫ్ట్వేర్ ఆప్షన్ సి స్ప్రెడ్షీట్ సాఫ్ట్వేర్ ఆప్షన్ డి ప్రోజెక్ట్ మ్యనేజ్మెంట్ సాఫ్ట్వేర్ సో ద టూల్ ఈ రెఫరన్స్ మ్యనేజ్మెంట్ సాఫ్ట్వేర్ ఇట్ ఈస్ ఎసెన్షియల్ ఫార్ క్రీయేటింగ్ and managing bibliographies so ilikrantha suvichigalana rachi salumate nirvani mado now we reference management software garana reference management software is available so reference management software are powerful tool used to create organize store and share references the next question is the core elements of dissertation are ಪ್ರಬಂಧದ ಪ್ರಮುಖ ಅಂಶಗಳು ಹೀಗಿವೆ ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ನೀಡಿದ್ದಾರೆ ಸೊ ಈ ನಾಲ್ಕು ಆಪ್ಷನ್ಗಳನ್ನ ನಾನು ಓದಲ್ಲ ನೇರವಾಗಿ ಆನ್ಸರ್ಗೆ ಹೋಗೋಣ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಕೋ ಕೋರ್ ಎಲಿಮೆಂಟ್ಸ್ ಆಫ್ ಡೆಸರ್ಟೇಶನ್ ಆರ್ ಪ್ರಬಂಧದ ಪ್ರಮುಖ ಅಂಶಗಳು ಅಂತಂದ್ರೆ ಫಸ್ಟ್ ಒನ್ ಇಂಟ್ರೊಡಕ್ಷನ್ ದೆನ್ ರಿವ್ಯೂ ಆಫ್ ದ ಲಿಟ್ರೇಚರ್ ಆರ್ ಲಿಟ್ರೇಚರ್ ರಿವ್ಯೂ ದೆನ್ ರಿಸರ್ಚ್ ಮೆಥಡಾಲಜಿ ರಿಸರ್ಚ್ ಅಂಡ್ ಅಟ್ ದ ಎಂಡ್ ಡಿಸ್ಕಶನ್ ಆ್ಯಂಡ್ ಕನ್ಕ್ಲೂಷನ್ ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಕನ್ನಡದಲ್ಲಿ ಪರಿಚಯ ಸಾಹಿತ್ಯ ವಿಮರ್ಶೆ ಸಂಶೋಧನಾ ವಿಧಾನ ಫಲಿತಾಂಶ ಚರ್ಚೆ ಮತ್ತು ತೀರ್ಮಾನ ಸೊ ಇಲ್ಲಿ ಆಪ್ಷನ್ ಡಿ ಏನಾಗಿದೆ ಸರಿಯಾಗಿದೆ ಸೊ ಎನ್ ಇಟ್ ಕಮ್ಸ್ ಟು ಎಲಿಮೆಂಟ್ಸ್ ಆಫ್ ರಿಸರ್ಚ್ ಫಸ್ಟ್ ಒನ್ ಇಲ್ ಬಿ ಅಬ್ಸ್ಟ್ರಾಕ್ಟ್ ದೆನ್ ಇಂಟ್ರೊಡಕ್ಷನ್ ದೆನ್ ಲಿಟ್ರೇಚರ್ ರಿವ್ಯೂ ದೆನ್ ಮೆಥಡಾಲಜಿ ರಿಸಲ್ಟ್ ಡಿಸ್ಕಷನ್ ಆಫ್ ರಿಸಲ್ಟ್ ದೆನ್ ಅಟ್ ದ ಎಂಡ್ ಕನ್ಕ್ಲೂಷನ್ The next question is The principles of fundamental research are used in option A action research, option B applied research, option C philosophical research, option D historical research. Moolabhuta Samshodhaniya Tatva Garana Yaudhralli option A Kriya Samshodane option B Anwayika Samshodane option C Tatvika Samshodane option D Aitihasika Samshodhani. Yes, here the right answer is. ఆప్షన్ బి అప్లైడ్ రయిక సంశోధన సరియద ఉత్తర సో అప్లైడ్ రీసర్చ్ మీన్స్ ఇట్ ఈస్ అండ్ ఆర్గనైజ్డ్ ఎన్క్వైరి ద మేన్ ఏమ్ ఈ సాల్వ్ స్పెసిఫిక్ రియల్ వర్ల్డ్ ప్రాబ్లమ్స్ ఇది సొసైటీ పేస్ దైని సమస్యలను సాల్వ్ అప్లైడ్ రీసర్చ్ బాతీవి And when it comes to basic research, basic research is going to focus on expanding general knowledge. But applied research, it is all about using ex existing knowledge. The next question is the research stream of immediate application is option A conceptual research, option B action research, option C fundamental research, option D empirical research. तत्क्षणाद अन्वयदा अन्वयदा संशोधन स्ट्रीम ऑप्शन ए परिकल्पना संशोधन है ऑप्शन बी क्रिया संशोधन है ऑप्शन सी मूलभूत संशोधन है ऑप्शन डी प्रायोगिक संशोधन है यस हियर द राइट आंसर इज ऑप्शन बी एक्शन रिसर्च इज द राइट आंसर द रिसर्च स्ट्रीम ऑफ इमीडिएट एप्लीकेशन इज एक्शन रिसर्च सो एक्शन रिसर्च वी आर यूजिंग टू ऑल ಇಮಿಡಿಯೇಟ್ ಪ್ರಾಬ್ಲಮ್ ಸೊ ಯಾವಾಗ ತಕ್ಷಣದ ಸಮಸ್ಯೆಗಳು ಇರ್ತವೆ ಆ ಸಮಸ್ಯೆಗಳನ್ನು ತಕ್ಷಣ ಸಾಲ್ವ್ ಮಾಡಲು ಈ ಕ್ರಿಯಾ ಸಂಶೋಧನೆಯನ್ನ ಬಳಕೆ ಮಾಡ್ತೀವಿ ಸೊ ಹೀಗಾಗಿ ಆಪ್ಷನ್ ಬಿ ಕ್ರಿಯಾ ಸಂಶೋಧನೆಯಲ್ಲಿ ಸರಿಯಾಗಿದೆ ಸೊ ಆಕ್ಷನ್ ರಿಸರ್ಚ್ ಇಟ್ ಈಸ್ ಅ ರಿಸರ್ಚ್ ಮೆಥಡ್ ದಟ್ ಏಮ್ಸ್ ಟು ಸೈಮಲ್ಟೇನಿಯಸ್ಲಿ ಇನ್ವೆಸ್ಟಿಗೇಟ್ ಆ್ಯಂಡ್ ಸಾಲ್ವ್ ಎನ್ ಇಶ್ಯೂ ಸೊ ಯಾವುದೇ ಒಂದು ತಕ್ಷಣದ ಸಮಸ್ಯೆಯನ್ನ ಬಗೆಹರಿಸಲು ನಾವು ಈ ಕ್ರಿಯಾ ಸಂಶೋಧನೆಯನ್ನ ಬಳಕೆ ಮಾಡ್ತೀವಿ ಇಟ್ ಇನ್ವಾಲ್ವ್ ಸೈಕ್ಲಿಕಲ್ ಪ್ರೋಸೆಸ್ ಸೊ ಇಲ್ಲಿ ಈ ಒಂದು Action research process: planning, acting, observing, and reflecting. So they can now action research cycle and plan, act, observe, and reflect. It is highly interactive and it is used more, more used in social sciences. The next question is: the essential characteristic of a researchable question is option A question seems interesting to answer. ऑप्शन बी पॉसिबिलिटी ऑफ़ डेटा कलेक्शन दैट कैन बी कलेक्टेड इन टू आंसर ए क्वेश्चन ऑप्शन सी पॉसिबिलिटी ऑफ़ कमर्शियलाइजेशन ऑप्शन डी अ सिग्निफिकेंट पॉजिटिव चेंज इन संशोधित संशोधा प्रश्न अत्यगत गुणलक्षण ಸೊ ಪ್ರಶ್ನೆ ಪ್ರಶ್ನಾವಳಿಯನ್ನ ತಯಾರು ಮಾಡ್ತೀವಿ ಸಂಶೋಧನೆಯಲ್ಲಿ ಆ ಪ್ರಶ್ನಾವಳಿಯ ಒಂದು ಉತ್ತಮವಾದ ಲಕ್ಷಣ ಯಾವುದು ಆಪ್ಷನ್ ಎ ಪ್ರಶ್ನೆ ಉತ್ತರಿಸಲು ಆಸಕ್ತಿದಾಯಕವಾಗಿರಬೇಕು ಆಪ್ಷನ್ ಬಿ ಒಂದು ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನದಲ್ಲಿ ಸಂಗ್ರಹಿಸಬಹುದಾದ ಡೇಟಾ ಸಂಗ್ರಹಣೆಯ ಸಾಧನೆ ಸಾಧ್ಯತೆ ಅಂದ್ರೆ ಪಾಸಿಬಿಲಿಟಿ ಆಫ್ ಡೇಟಾ ಕಲೆಕ್ಷನ್ ದಟ್ ಕ್ಯಾನ್ ಬಿ ಕಲೆಕ್ಟೆಡ್ ಇನ್ ಅನ್ ಅಟೆಂಪ್ಟ್ ಟು ಆನ್ಸರ್ ಎ ಕ್ವಶನ್ ಅಂದ್ರೆ ಕೆಲವು ಪ್ರಶ್ನೆಗಳು ಜನರಿಗೆ ಉತ್ತರಿಸುವಂತಿರಬೇಕು ಅದರಿಂದ ಮಾಹಿತಿ ಸಿಗುವಂತಿರಬೇಕು ಆಪ್ಷನ್ ಸಿ ವಾಣಿಜ್ಯಕರಣದ ಸಾಧ್ಯತೆ ಆಪ್ಷನ್ ಡಿ ಸಮಾಜದಲ್ಲಿ ಮಹತ್ವದ ಸಕಾರಾತ್ಮಕ ಬದಲಾವಣೆ ಎಸ್ ಇರ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವೆಶ್ಚನ್ ಇಸ್ ಆಪ್ಷನ್ ಬಿ ದ ಎಸೆನ್ಷಿಯಲ್ ಕೆರೆಕ್ಟರಿಸ್ಟಿಕ್ ಆಫ್ ಎ ರಿಸರ್ಚೇಬಲ್ ಕ್ವೆಶ್ಚನ್ ಇಸ್ possibility of data collection that can be collected in an attempt to answer a question ಸಂಶೋಧಿಸಬಹುದಾದ ಪ್ರಶ್ನೆಯ ಗುಣಲಕ್ಷಣ ಅಂತಂದ್ರೆ ಒಂದು ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನದಲ್ಲಿ ಸಂಗ್ರಹಿಸಬಹುದಾದ ಡೇಟಾ ಸಂಗ್ರಹಣೆ ಸಾಧ್ಯತೆ ದ ನೆಕ್ಸ್ಟ್ ಕ್ವೆಶ್ಚನ್ ಇಸ್ ಇನ್ ಸ್ಯಾಂಪಲಿಂಗ್ ದ ಲಾಟರಿ ಮೆಥಡ್ ಇಸ್ ಯೂಸ್ಡ್ ಫಾರ್ ಆಪ್ಷನ್ ಎ ಇಂಟರ್ಪ್ರೆಟೇಷನ್ ಆಪ್ಷನ್ ಬಿ ಥಿಯರಿಜೇಷನ್ ಆಪ್ಷನ್ ಸಿ ಕಾನ್ಸೆಪ್ಟುವಲೈಸೇಷನ್ ಆಪ್ಷನ್ ಡಿ ರ್ಯಾಂಡಮೈಸೇಷನ್ ಮಾದರಿಗಳಲ್ಲಿ ಲಾಟರಿ ವಿಧಾನವನ್ನು ಯಾವುದಕ್ಕಾಗಿ ಬಳಸುತ್ತೇವೆ ಆಪ್ಷನ್ ಎ ವ್ಯಾಖ್ಯಾನ ಆಪ್ಷನ್ ಬಿ ಸಿದ್ಧಾಂತೀಕರಣ ಆಪ್ಷನ್ ಸಿ ಪರಿಕಲ್ಪನೆ ಆಪ್ಷನ್ ಡಿ ಯಾದೃಚ್ಛೀಕರಣ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ

ರ್ಯಾಂಡಮ್ಲಿ ಯು ಆರ್ ಗೋಯಿಂಗ್ ಟು ಸೆಲೆಕ್ಟ್ ಸೊ ವಿ ಯೂಸ್ ಲಾಟ್ರಿ ಮೆಥಡ್ ಇರ್ ಸೊ ಈ ಒಂದು ರ್ಯಾಂಡಮ್ ಸ್ಯಾಂಪ್ಲಿಂಗ್ ಮೆಥಡ್ನಲ್ಲಿ ಯಾದೃಚ್ಛಿಕ ಮಾದರಿ ಏನ್ಮಾಡ್ತೀವಿ ಒಂದು ಎಂಟೈರ್ ಪಾಪ್ಯುಲೇಷನ್ ಇಂದ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡಬೇಕಾದ್ರೆ ಯಾವುದೇ ಸ್ಪೆಸಿಫಿಕ್ ಪ್ಯಾಟರ್ನ್ ಅನ್ನು ನಾವು ಫಾಲೋ ಮಾಡ್ತಾ ಇಲ್ಲ ರ್ಯಾಂಡಮ್ ಆಗಿ ಲಾಟ್ರಿ ವಿಧಾನವನ್ನು ಬಳಸಿ ಸ್ಯಾಂಪಲ್ ಅನ್ನು ಆಯ್ಕೆ ಮಾಡ್ತೀವಿ ದನ್ ನೆಕ್ಸ್ಟ್ ಕ್ವಶನ್ ಈಸ್ ವಿನ್ ಆಫ್ ದ ಫಾಲೋವಿಂಗ್ ಈಸ್ ನಾಟ್ ಎ ಟೈಪ್ ಆಫ್ ಎಕ್ಸ್ಪಿರಿಮೆಂಟಲ್ ಮೆಥಡ್ ಆಪ್ಷನ್ ಎ ಸಿಂಗಲ್ ಗ್ರೂಪ್ ಎಕ್ಸ್ಪಿರಿಮೆಂಟ್ ಆಪ್ಷನ್ ಬಿ ರೆಸಿಡ್ಯುಯಲ್ ಗ್ರೂಪ್ ಎಕ್ಸ್ಪಿರಿಮೆಂಟ್ ಆಪ್ಷನ್ ಸಿ ಪ್ಯಾರಲಲ್ ಗ್ರೂಪ್ ಎಕ್ಸ್ಪಿರಿಮೆಂಟ್ ಆಪ್ಷನ್ ಡಿ ರ್ಯಾಷನಲ್ ಗ್ರೂಪ್ ಎಕ್ಸ್ಪಿರಿಮೆಂಟ್ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಯೋಗಿಕ ವಿಧಾನದ ಒಂದು ವಿಧವಲ್ಲ ಆಪ್ಷನ್ ಎ ಏಕ ಗುಂಪು ಪ್ರಯೋಗ ಆಪ್ಷನ್ ಬಿ ಉಳಿಕೆ ಗುಂಪು ಪ್ರಯೋಗ ಆಪ್ಷನ್ ಸಿ ಸಮಾನಾಂತರ ಗುಂಪು ಪ್ರಯೋಗ ಆಪ್ಷನ್ ಡಿ ತರ್ಕಬದ್ಧ ಗುಂಪು ಪ್ರಯೋಗ సో దిస్ క్వశ్చన్ ఈస్ ఫార్ యు హంట్ ద రైట్ ఆన్సర్ ఇన్ ది కమెంట్ సెక్షన్ సో ఈ ప్రశ్నకు ఉత్తర కమెంట్ బాక్స్న కమెంట్ మిల్స్ బుక్కు అదే రీతి ఫ్రెండ్స్ నీవేనూ కర్నాటక స్టేట్ ఎలిజిబిలిటీ ఫోర్ పేపర్ వన్ టీచింగ్ అండ్ రీసర్చ్ ఆప్టిట్యూడ్ బోధనా సంశోధనా సమర్థ్య ఈ పేపర్ వన్ కోర్స్ జాయిన్ అది నింప్లీట్ తేరి లెక్చర్ సిక్తాయి ఎంసిక్యూ లెక్చర్ సిక్తాయి ఐవత్ మార్క్ టెస్ట్ నోట్స్ మేము ಫೈವ್ ತೌಸಂಡ್ ಎಮ್ ಸಿ ಪಿ ಡಿ ಎಫ್ ಅನ್ನು ನೀಡ್ತಾ ಇದೀವಿ ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಲ್ಯಾಂಗ್ವೇಜ್ ನಲ್ಲಿ ನೀವು ಆಕ್ಚುಯಲ್ ಕೋರ್ಸ್ ಫೀಸ್ ತ್ರೀ ತೌಸಂಡ್ ರುಪೀಸ್ ನೀವು ಇಮಿಡಿಯೇಟ್ಲಿ ಜಾಯ್ನ್ ಆದರೆ ಕೇವಲ ಟೂ ತೌಸಂಡ್ ರುಪೀಸ್ ನಲ್ಲಿ ನೀವು ಜಾಯ್ನ್ ಆಗ್ಬೋದು ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯ್ನ್ ಆಗಬಹುದು ಅಥವಾ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕನೂ ಕೂಡ ನೀವು ಜಾಯಿನ್ ಆಗಬಹುದು ಅದೇ ರೀತಿ ಫ್ರೆಂಡ್ಸ್ ನಮ್ಮದು ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಈ ಟೆಲಿಗ್ರಾಮ್ ಗ್ರೂಪ್ ಅನ್ನು ನೀವು ಜಾಯ್ನ್ ಆದರೆ ಎಲ್ಲ ಅಪ್ಡೇಟ್ಸ್ ಗಳನ್ನ ನಾವು ಲಿಂಕ್ಸ್ ಅನ್ನ ಈ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಿಮಗೆ ನೀಡ್ತೀವಿ ಸೊ ನೀವು ಟೆಲಿಗ್ರಾಮ್ನಲ್ಲಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೈಪ್ ಮಾಡಿದ್ರೆ ನಮ್ಮ ಒಂದು ಚಾನೆಲ್ ನಿಮ್ಗೆ ಸಿಗುತ್ತೆ ನೀವು ಜಾಯ್ನ್ ಆಗ್ಬೋದು ಅಥವಾ ಲಿಂಕ್ నేను డీస్క్రిప్షన్ బాక్స్ కూడా ఎస్ ఫ్రెండ్స్ ఐ విష్ ఆల్ ద బెస్ట్ ఆల్ థ్యాంక్